ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲೆಯಲ್ಲಿ ಶುಕ್ರವಾರ ನಡೆಯಲಿರುವ ರೈತರ ಪ್ರತಿಭಟನೆಗೆ ಎಲ್ಲಾ ಸಂಘಟನೆ, ವಿವಿಧ ಪಕ್ಷಗಳ ಬೆಂಬಲವಿದ್ದು, ಶಾಂತ ರೀತಿಯಲ್ಲಿ ವರ್ತಿಸಲು ರೈತ ಹೋರಾಟ ಸಮಿತಿ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ ಮನವಿ ಮಾಡಿದ್ದಾರೆ. ಪಟ್ಟಣದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ರೈತರ ಬೃಹತ್ ಪ್ರತಿಭಟನೆಗೆ ವೇದಿಕೆ ಸಜ್ಜಾಗಿದೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಸುಮಾರು 4000 ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದ್ದು, ರೈತರು ಶಾಂತ ರೀತಿಯಲ್ಲಿ ವರ್ತಿಸಬೇಕು, ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡಬಾರದಾಗಿ ಸುರೇಶ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರು ಹಾಜರಿದ್ದರು.
ನಾಳಿನ 20ನೇ ತಾರೀಕಿಗೆ ಎರಡು ಶಾಸಕರುಗಳಿರ್ಬೋದು, ಪಾರ್ಲಿಮೆಂಟ್ ಮೆಂಬರ್ ಇರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಎಲ್ಲರನ್ನೂ ಆ ಸ್ಥಳಕ್ಕೆ ಬರಬೇಕು ಅಂತ ಆಹ್ವಾನವನ್ನು ಮಾಡಿದ್ವಿ. ಅವರೆಲ್ಲರೂ ಬರುವ ನಿರೀಕ್ಷೆಯೂ ಸಹ ನಾವಿದ್ದೀವಿ. ಯಾಕೆಂದರೆ ನಾವು ಏನೇ ಹೋರಾಟ ಮಾಡಿದ್ರು ಸಹ ಸರ್ಕಾರದ ಪಾಲುದಾರರಾದವರು ಬರಬೇಕು ಅಲ್ಲಿಗೆ. ಇಲ್ಲಾಂದ್ರೆ ನಾವು ರೈತರು ಹೋಗಿ ಅಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು 20 ತಾರೀಕಿಗೆ ಸುದರ್ಶನ ಸರ್ಕಲಿಂದ ಸ್ಟಾರ್ಟ್ ಮಾಡಿ DC ಕಚೇರಿವರೆಗೆ ಒಂದು ಪ್ರತಿಭಟನೆಯ ಮುಖಾಂತರ ಹೋಗಿ DC ಅವರಿಗೆ ಮನವಿ ಕೊಡೋದು ಅಂತ ಮಾಡಿದ್ವಿ. ಸಹ ಬರಬೇಕು ಅಂತ ಹೇಳಿದ್ವಿ. ಹಾಗೂ ರೆವಿನ್ಯೂ ಕಾರ್ಯದರ್ಶಿಗಳು ಸಹ ನಾವು ಮನವಿಯನ್ನು ಮಾಡಿದ್ವಿ. ಅವ್ರಿಗೆ ಬರಬೇಕು, ಅವ್ರು ಬರುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ನಾವು ಒಂದು 8 ಗಂಟೆ ಆಗ್ಬೋದು, 9 ಗಂಟೆ ಆಗ್ಬೋದು, 10 ಗಂಟೆ ಆದರೂ ನಾವು ಅಲ್ಲಿಂದ ಏಳೋದಿಲ್ಲ ಅಂತ ಹೇಳೋ ಸ್ಪಷ್ಟ ನಿಲುವನ್ನು ರೈತರು ಇವತ್ತೇ ಯಾವಾಗಲೇ ನಮ್ಗೆ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಹೋಗಿ ಮನವಿ ಕೊಟ್ಟು ಬಂದರೆ ಸಾಲದು, ನಮ್ಗೆ ಯಾವುದೋ ಒಂದು ಭರವಸೆ ಸಿಗಬೇಕು ಆ ದೃಷ್ಟಿಯಿಂದ ಅಂತ ನಾವು ಹೇಳ್ತಾ ಇದ್ದೀವಿ. ಅದು ಶಾಸಕರುಗಳು ಯಾವ ರೀತಿ ಮಾತಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಶಾಸಕರು ಬರ್ತಾರೆ ಅಂತ ಹೇಳುವ ನಿರೀಕ್ಷೆಯೂ ಸಹ ನಾವು ಇಟ್ಕೊಂಡಿದ್ದೀವಿ. ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಈಗ ಮಡಿಕೇರಿಯಲ್ಲಿ ನಡೀತಿರೋದು. ಕೊಡಗು ಜಿಲ್ಲೆ ಇತಿಹಾಸದಲ್ಲಿ ರೈತರು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ ಯಾವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. 4,000ರಿಂದ 5,000 ಜನ ಸೇರ್ತಾ ಇದ್ದಾರೆ. ಒಂದು ನೂರಾರು ಸಂಘಟನೆಗಳು, ಅದು ಒಂದು ಸಂಘಟನೆ, ನೂರಾರು ಸಂಘಟನೆಗಳ ಬೆಂಬಲ, ಎರಡು ರಾಜಕೀಯ ಪಕ್ಷದ, ಮೂರು ರಾಜಕೀಯ ಪಕ್ಷದ ಮುಖಂಡರುಗಳು, ಜಿಲ್ಲಾಧ್ಯಕ್ಷರು ಸಹ ಅಲ್ಲಿ ಭಾಗವಹಿಸ್ತಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಬರ್ತಾರೆ, JDSನ ಅಧ್ಯಕ್ಷರು ಬರ್ತಾರೆ, ಕಾಂಗ್ರೆಸ್ನ ಅಧ್ಯಕ್ಷಗಳನ್ನು ಇವಾಗ ಆಹ್ವಾನ ಮಾಡಿದ್ದು ಅವರು ಬರ್ತಾರೆ. ಹಾಗೆಯೇ ನಮ್ಮ ಒಕ್ಕಲಿಗರ ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ನಾವು ಮನವಿ ಮಾಡಿದ್ದೀವಿ, ಕೊಡವ ಸಮಾಜಗಳಿಗೂ ಮನವಿ ಮಾಡಿದ್ದೀವಿ. ಎಲ್ಲ ರೈತರ ಪರವಾಗಿರುವಂಥ ಎಲ್ಲ ಸಂಘಗಳು ದಿನ ನಿಗದಿಯಾಗಿದೆ. ಶುಕ್ರವಾರ ಮಡಿಕೇರಿ ಸಂತೆ ದಿನನೇ ನಾವು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ರೈತರ ಪರವಾಗಿ. ಈಗ ದೀಪಕ್ ಲಾಯರ್ ಹೇಳಿದಂಗೆ ನಿನ್ನೆ ಕಲಾಪದಲ್ಲಿ ಶಾಸಕರುಗಳು ಈ ವಿಷಯವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಆದರೆ ಸರಿಯಾದ ಸ್ಪಷ್ಟ ಉತ್ತರ ನಮಗೆ ಅಲ್ಲಿಂದ ಬಂದಿಲ್ಲ. ಆದ್ದರಿಂದ ನಮ್ಮ ಹೋರಾಟನ ಯಾವುದೇ ಕಾರಣಕ್ಕೂ ಏನು ಸರ್ಕಾರದ ಮಟ್ಟದಿಂದ ನಮಗೆ ಸ್ಪಷ್ಟ ಉತ್ತರ ಸಿಗುವವರೆಗೂ ಸಹ ನಮ್ಮ ಹೋರಾಟ ಮುಂದುವರಿತಲೇ ಇರ್ತದೆ. ನಮಗೆ ಎರಡು ಶಾಸಕರುಗಳು ನಮ್ಮ ರೈತರ ಪರವಾಗಿರೋದನ್ನ ನಾವು ಬಲವಾಗಿ ಅವ್ರ ಮೇಲೆ ಒಂದು ಇಟ್ಟಿರೋ ವಿಶ್ವಾಸಕ್ಕೆ ನಮಗೆ ಮೊನ್ನೆ ಮಾತಾಡಿದ್ದಾರೆ. ಅವರಿಗೆ ಸ್ವಾಗತವನ್ನು ಮತ್ತೊಮ್ಮೆ ನಮ್ಮ ಎಲ್ಲರ ಪರವಾಗಿ ಮಾಡ್ತಾ, ನಾಳಿನ 20ನೇ ತಾರೀಕಿಗೆ ಎರಡು ಶಾಸಕರುಗಳಿರ್ಬೋದು, ಪಾರ್ಲಿಮೆಂಟ್ ಮೆಂಬರ್ ಇರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಎಲ್ಲರನ್ನೂ ಆ ಸ್ಥಳಕ್ಕೆ ಬರಬೇಕು ಅಂತ ಆಹ್ವಾನವನ್ನು ಮಾಡಿದ್ವಿ. ಅವರೆಲ್ಲರೂ ಬರುವ ನಿರೀಕ್ಷೆಯೂ ಸಹ ನಾವಿದ್ದೀವಿ. ಯಾಕೆಂದರೆ ನಾವು ಏನೇ ಹೋರಾಟ ಮಾಡಿದ್ರು ಸಹ ಸರ್ಕಾರದ ಪಾಲುದಾರರಾದವರು ಬರಬೇಕು ಅಲ್ಲಿಗೆ. ಇಲ್ಲಾಂದ್ರೆ ನಾವು ರೈತರು ಹೋಗಿ ಅಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು 20 ತಾರೀಕಿಗೆ ಸುದರ್ಶನ ಸರ್ಕಲಿಂದ ಸ್ಟಾರ್ಟ್ ಮಾಡಿ ಆ DC ಕಚೇರಿಯೊಳಗೆ ಒಂದು ಪ್ರತಿಭಟನೆಯ ಮುಖಾಂತರ ಹೋಗಿ DC ಅವರಿಗೆ ಮನವಿ ಕೊಡುವುದು ಅಂತ ಮಾಡಿದ್ವಿ.